ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ 3ನೇ ವರ್ಷದ ಹರ್ ಘರ್ ತಿರಂಗ ಉಪಕ್ರಮವನ್ನು ಆಯೋಜಿಸಲಾಗಿದೆ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣತ್ಯಾಗ ಮಾಡಿದವರನ್ನ ಕೃತಜ್ಞತೆಯಿಂದ ಸ್ಮರಿಸುವ ಸಲುವಾಗಿ ಬೆಳಗಾವಿಯಲ್ಲಿ ಹರ್ ಘರ್ ತಿರಂಗ ಆಯೋಜಿಸಲಾಗಿತ್ತು. ಬೆಳಗಾವಿಯಲ್ಲಿ ಉಪಕ್ರಮದ ಹಿನ್ನೆಲೆಯಲ್ಲಿ 25 ಕರ್ನಾಟಕ ಬಟಾಲಿಯನ್ ಎನ್‌ಸಿಸಿ ಮತ್ತು ಎನ್ಎಂಆರ್ಸಿ ಜೀವನ್ ಜ್ಯೋತಿ ಅಕಾಡೆಮಿ ಮತ್ತು ಮಹಾನಗರ ಪಾಲಿಕೆಯ ಸಂಯುಕ್ತದೊಂದಿಗೆ ಕೋಟೆ ಕೆರೆಯಿಂದ ಜಾಗೃತಿ ಜಾಥಾ ನಡೆಸಿದರು. ಈ ಕುರಿತು ಕೆಎಂಎಂ ಕನ್ನಡ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಮೇಯರ್ ಸವಿತಾ ಕಾಂಬಳೆ ವಿವರವಾದ ಮಾಹಿತಿಯನ್ನ ನೀಡಿದರು.
ಏನು ಹೇಳಿಕೆ?
ಬೆಳಗಾವಿ ಜನತೆಗೆ ನಮಸ್ಕಾರ. ಮೊದಲನೇದಾಗಿ ಇದು ಹರ್ ಘರ್ ತಿರಂಗ ಬಗ್ಗೆ ಹೇಳಬೇಕಂದ್ರೆ, ಇದು 3ನೇ ವರ್ಷ ನಮ್ಮ ಬೆಳಗಾವಿಯಲ್ಲಿ ಮಾಡ್ತಾಯಿದ್ದೀವಿ. ಹಾಗೆ ನರೇಂದ್ರ ಮೋದಿಜಿಯವರು ಇದು ಕನಸಾಗಿದೆ. ಇದು ರಾಜ್ಯಾದ್ಯಂತ ಎಲ್ಲ ಮಾಡ್ತಾ ಇದ್ದಾರೆ. ಇದು ಭಾಳ ಸಂತೋಷದ ವಿಷಯ ಇದೆ. ಹಾಗೆ ಈ ಬೆಳಗಾವಿ ಜನತೆಗೆ 15 ಆಗಸ್ಟ್ 15ರ ಶುಭಾಶಯನ ಹೇಳ್ತೇನೆ. ಹಾಗೆ ಬೆಳಗಾವಿ ಜನತೆ ಎಲ್ಲರೂ ಇದ್ರಾಗ ಭಾಗವಹಿಸಿ ಎಲ್ಲರೂ ಅದ್ಧೂರಿಯಾಗಿ ಸಂಭ್ರಮಿಸ್ಬೇಕಂತ ಹೇಳ್ತೇನೆ. ನಮಸ್ತೆ.
ದೇಶಭಕ್ತಿ ಅಥವಾ ದೇಶದ
ನೋಡಿ, ದೇಶ ಸ್ಪಂದನೆ ಅಂತಂದ್ರೆ ಎಲ್ಲರಿಗೂ ಚೆನ್ನಾಗೇ ಇದೆ ಸರ್. ಇದು ನಾವು ನೋಡ್ತಾ ಇದ್ದೀವಿ. ಅದೇ 3 ವರ್ಷದಿಂದ ತುಂಬ ಚೆನ್ನಾಗಿ ನಡೀತೆ. ಅದೇ ಬೆಳಗಾವಿಯಲ್ಲಿ ಅಂತೂ ತುಂಬ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಅದು ಇದೊಂದು ಹಬ್ಬದ ಥರ ಆಚರಿಸ್ತಾ ಇದ್ದೀವಿ. ಇದಕ್ಕೆ ನಾವು ತುಂಬ ಧನ್ಯವಾದ ಹೇಳ್ತೇನೆ ಮೋದಿಜಿಯವ್ರಿಗೆ. ಇಂಥ ಕಾರ್ಯಕ್ರಮವನ್ನು ಮಾಡಿಕೊಡ್ತಾ ಇದ್ದಾರೆ, ಅದಕ್ಕೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೇನೆ.
ಜನತೆಗೆ
ಬೆಳಗಾವಿ ಜನತೆಗೆ ಎಲ್ಲರಿಗೂ, ಬೆಳಗಾವಿ ಜನತೆಗೆ ಸ್ವಚ್ಛತೆ ಕಾಪಾಡಿಕೊಳ್ಳ್ರಿ. ಹಾಗೆ ಬೆಳಗಾವನ್ನು ಸುಂದರ ನಗರಿಯಾಗಿ ಇಡೋಣ, ನಾವು ಸಹಕರಿಸ್ತೀವಿ, ನೀವು ಬೆಳಗಾವಿ ಜನತೆ ಸಹಕರಿಸಿ ಅಂತ ಹೇಳ್ತಾ, ಹಾಗೆ ಈಗ ಮಳೆಗಾಲ ಭಾಳ ಆದುದರಿಂದ ತುಂಬ ಜನರಿಗೆ ಕಾಯಿಲೆ ಬರ್ತಾಯಿದೆ. ಅದಕ್ಕಾಗಿ ಬಿಸಿ ನೀರು ಕಾಸಿ ಆರಿಸಿ ಕುಡೀರಿ. ಬೆಳಗಾವಿ ಜನತೆ ಎಚ್ಚರಿಕೆಯಿಂದ ನಿಮ್ಮ ನಿಮ್ಮ ಆರೋಗ್ಯನ ಕಾಪಾಡಿಕೊಳ್ಳ್ರಿ ಅಂತ ಹೇಳ್ತೇನೆ.
ಶುಭಾಶಯಗಳು ತಿಳಿಸಲಿಕ್ಕೆ ಇಷ್ಟಪಡ್ತೀರಾ?
ಹಾಂ, ಜೊತೆಗೆ ಆಗಸ್ಟ್ 15ರ ಆರ್ಥಿಕ ಶುಭಾಶಯನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ನು ಈ ರ್ಯಾಲಿಯಲ್ಲಿ ಪಾಲಿಕೆಯ ಆಯುಕ್ತರು ಮೊದಲಾದವರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, ಕೆಎಂಎಂ ಕನ್ನಡ, ಬೆಳಗಾವಿ.